ನಮಸ್ಕಾರ ಸ್ನೇಹಿತರೆ, ಅದೃಶ್ಯ ಧ್ವನಿಗೆ ಸ್ವಾಗತ. ಆ ದಿನ ಜುಲೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಆಸ್ಟಿನ್ ಅನ್ನೋ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಕೇರಳದಿಂದ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆಗಿರ್ತಾರೆ. ಎಲ್ರಿಗೂ ಕೊಟ್ಟಂಗೆ ಬ್ಯಾಂಕ್ ಅವರು ಅವ್ರಿಗೂ ಒಂದು ಕ್ವಾರ್ಟರ್ಸ್ನ ಅಲಾಟ್ ಮಾಡಿರ್ತಾರೆ. ಆದರೆ ನಂದೇ ದುಡ್ಡಲ್ಲಿ ನನಗೆ ಸ್ವಲ್ಪ ವಿಶಾಲವಾಗಿರೋ ಒಂದು ಮನೆ ಬೇಕು ಅಂತ ಅವರೇ ಹುಡುಕ್ಸಿರ್ತಾರೆ. ಸೊ ಆ ದಿನ ಬೆಳಗ್ಗೆ ಬಸ್ ಹತ್ತಿ ಮಧ್ಯಾಹ್ನ ಆ ಊರಿಗೆ ಬಂದು ಇಳಿತಾರೆ. ಎರಡು ಕೈಯಲ್ಲೂ ಲಗೇಜ್ ಇರುತ್ತೆ, ಬೆನ್ನ ಹಿಂದೆ ಬ್ಯಾಗ್ ಇರುತ್ತೆ, ಹೆವಿಯಾದ ವಸ್ತುಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅಲ್ಲಿ ಜನಗಳು ಅವ್ರನ್ನ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಸ್ಟ್ರೇಂಜರ್ ಬಂದಂಗೆ ನೋಡಿ ಯಾರೂ ಅವ್ರ ಹತ್ರ ಬಂದು ಮಾತಾಡ್ಸೋಕ್ಕೂ ಇಷ್ಟಪಡಲ್ಲ. ಇವ್ರಿಗೆ ಅದು ಸ್ವಲ್ಪ ಅನ್ಯೂಶುವಲ್ ಅಂತ ಅನಿಸುತ್ತೆ. ಯಾಕಂತಂದರೆ ಯಾವುದೇ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಅಥವಾ ಟೀಚರ್ ಯಾರೇ ಒಂದು ಊರಿಗೆ ಬಂದ್ರೂ ಅಲ್ಲಿನ ಊರಿನ ಜನರು ಬಂದು ಸ್ವಾಗತ ಮಾಡ್ಕೊಳ್ಳೋದು ಒಂದು ವಾಡಿಕೆಯಾಗಿರುತ್ತೆ. ಆದರೆ ಇವರಿಗೆ ಅಲ್ಲಿನ ಒಬ್ಬ ವ್ಯಕ್ತಿ ಕೂಡ ಬಂದು ಹೆಲೋ ಅಂತಲೂ ಹೇಳಿರಲ್ಲ. ಸೊ ಇವರಿಗೆ ಅಲ್ಲಿ ಲೊಕೇಶನ್ ಕೂಡ ಕಳಿಸಿರ್ತಾರೆ, ಆದರೆ ಅಲ್ಲಿ ನೆಟ್ವರ್ಕ್ ಇಲ್ಲದಿರೋ ಕಾರಣ ಇವರಿಗೆ ಲೊಕೇಶನ್ ವರ್ಕ್ ಆಗಿರಲ್ಲ. ಅಲ್ಲಿದ್ದ ಸ್ವಲ್ಪ ಜನನ್ನೇ ಕೇಳಿಕೊಂಡು ಮುಂದೆ ಸಾಗ್ತಾ ಸಾಗ್ತಾ ಮನೆಗೆ ಬರ್ತಾರೆ. ಅವರಿಗೆ ಮನೆ ನೋಡಿದಾಗ ಒಂದು ಕಡೆ ಭಯನೂ ಆಗುತ್ತೆ, ಒಂದು ಕಡೆ ಕುತೂಹಲನೂ ಮೂಡುತ್ತೆ. ಈ ಊರಲ್ಲಿ ಇಷ್ಟು ದೊಡ್ಡ ಕಾಡಿನ ಮಧ್ಯೆ ಈ ಮನೆ ಹೆಂಗೆ ಕಟ್ಟಿದ್ದಾರೆ ಅಂತ ಒಳಗೆ ಹೋಗ್ತಾರೆ. ನೋಡಿದ್ರೆ ಗೇಟಿಂದ ಮನೆಗೆ ಹೋಗೋಕ್ಕೇ ಹತ್ತರಿಂದ ಇಪ್ಪತ್ತು ಹೆಜ್ಜೆ ನಡಿಬೇಕು, ಅಷ್ಟು ದೂರ ಮನೆ ಇರುತ್ತೆ. ಗೇಟು ಫುಲ್ಲು ರಸ್ಟ್ ಹಿಡ್ದಿರುತ್ತೆ. ಗೇಟ್ ತೆಗಿತಾರೆ, ನಡ್ಕೊಂಡು ಹೋಗ್ತಾರೆ, ಸುತ್ತ ನೋಡ್ತಾರೆ, ಸುತ್ತ ಕಾಡು, ಅಲ್ಲಿ ಒಂದೇ ಒಂದು ದೀಪ ಉರಿತಾ ಇರುತ್ತೆ. ಅದು ಸಂಜೆ ಆಗೋ ಕಾಲ, ಏನು ಒಂದು ನಾಲ್ಕು ನಾಲ್ಕು ಕಾಲ ಆಗಿರುತ್ತೆ. ಹೋಗ್ತಾರೆ, ಮನೆ ಸುತ್ತ ಒಂದು ಸುತ್ತೊಡಿತಾರೆ, ಮನೇನ ನೋಡ್ತಾರೆ. ಆದರೆ ಮನೆದು ಕೀ ಕೊಡೋಕ್ಕೆ ಒಬ್ಬರು ಯಾರು ಬರಬೇಕಿರತ್ತೆ, ಅವ್ರು ಯಾರೂ ಇನ್ನೂ ಬಂದಿರಲ್ಲ. ಸೊ ಅವರಿಗೆ ಕಾಯ್ತಾ ಅಲ್ಲೇ ಮನೆ ಮುಂದೆ ಬಾಗ್ಲತ್ರ ಇರೋ ಒಂದು ಮೆಟ್ಲ ಮೇಲೆ ಕೂತಿರ್ತಾರೆ. ನಾಲ್ಕೂವರೆಯಿಂದ ಐದೂವರೆ, ಆರೂವರೆ, ಏಳುವರೆ ಆಗುತ್ತೆ. ಒಬ್ಬಳು ಅಜ್ಜಿ ಬರ್ತಾಳೆ. ಅಜ್ಜಿ ತಲೆ ಕೆದ್ರುಕೊಂಡು ಒಂದು ಹಳೆಯ ಸೀರೆ ಉಟ್ಕೊಂಡು ಕೈಯಲ್ಲಿ ಬೀಗ ಹಿಡ್ಕೊಂಡು ಹತ್ತಿರ ಬರ್ತಾಳೆ. ಇವರಿಗೆ ಒಂದು ಕಡೆ ಭಯ, ಒಂದು ಕಡೆ ಕುತೂಹಲ.
ಭಯ ಏನಕ್ಕಪ್ಪ ಅಂತಂದರೆ, ಈ ಮನೆ ಹೇಗೆ ಬಂತು, ಈ ಮನೆಗೆ ನಾನು ಹೇಗೆ ಸೇರಿಕೊಂಡೆ ಅಂತ. ಇನ್ನೊಂದು ಕುತೂಹಲ, ಈ ಮನೆಯಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋವಂಥದ್ದು. ಸೊ ಅಜ್ಜಿ ಬಂದಿದ್ದ ಕೂಡಲೇ ಅಜ್ಜಿಗೆ ಕೇಳ್ತಾರೆ, ಈ ಮನೆ ಯಾಕೆ ಇಷ್ಟು ಪಾಳು ಬಿದ್ದ ಹಾಗಿದೆ, ಏನಿದ್ರ ಕತೆ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾಳೆ, ನೀವು ಬಂದಿರೋದು ಬ್ಯಾಂಕ್ ಕೆಲಸಕ್ಕೆ, ಬ್ಯಾಂಕ್ ಕೆಲಸ ಏನಿದೆಯೋ ಅದನ್ನು ಮಾಡಿ ಬಂದಿರಿ, ಹೊರಡಿ, ಅದನ್ನು ಬಿಟ್ಟು ಮನೆ ಕತೆ ಊರಿನ ಕತೆ ಎಲ್ಲ ಕೇಳಕ್ಕೆ ಬರಬೇಡಿ ಅಂತ ಹೇಳ್ತಾಳೆ. ಇವ್ರಿಗೆ ಅದು ಅನ್ಯೂಶುವಲ್ ಅಂತ ಅನಿಸುತ್ತೆ. ಸರಿ, ಹೇಗೋ ಹೋಗ್ತಾ ಹೋಗ್ತಾ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಒಳಗೆ ಹೋಗ್ತಾರೆ. ಒಳಗೆ ಹೋಗೋಕ್ಕೂ ಮುಂಚೆ ಡೋರ್ ಪಕ್ಕದಲ್ಲಿ ಒಂದು ಹೆಸರು ನೋಡ್ತಾರೆ, S Karthik architect nineteen seventy eight ಅಂತ ಬರೆದಿರುತ್ತೆ. ಅದನ್ನು ನೋಡಿ ಇವರಿಗೆ ಒಂದು ಖಾತ್ರಿ ಆಗುತ್ತೆ, ಈ ಮನೆ ಕಾರ್ತಿಕ್ ಅನ್ನೋ ಒಬ್ಬ ಮನುಷ್ಯಂದು ಅಂತ. ಒಳಗೆ ಹೋಗ್ತಾರೆ, ಫ್ರೆಶ್ ಅಪ್ ಆಗ್ತಾರೆ, ಊಟ ಅಲ್ಲಿಂದ ತಂದಿರ್ತಾರೆ, ಊಟ ಮಾಡ್ತಾರೆ. ಮಾಡ್ತಾ ಹಾಗೆ ಮಲ್ಕೊಳ್ಳೋಣ ಅಂತ ಮಲ್ಕೊಳ್ತಾರೆ. ಅದೇ ರಾತ್ರಿ ಸರಿ ಸುಮಾರು ಎರಡು ಮೂವತ್ತ್ಮೂರು ಯಾವುದೋ ಒಂದು ಹುಡುಗಿ ಕಾರ್ತಿಕ್ ಅಂತ ಕೂಗ್ದಂಗಾಗತ್ತೆ. ಆ ವಾಯ್ಸೇನು ತುಂಬ ಹೆದರ್ಕೊಳ್ಳೋ ಹಾಗಿರಲ್ಲ, ಆದ್ರೂ ಯಾರನ್ನೋ ಕರಿತಿರೋ ಹಾಗಿರತ್ತೆ. ಇವ್ರಿಗೆ ಮೈಂಡಲ್ಲಿ ಕಾರ್ತಿಕ್ ಅಂದರೆ ಈ ಮನೆ ಓನರ್ ಅನ್ನೋದೊಂದು ಬಿಟ್ಟರೆ ಯಾರು ಎತ್ತ ಏನೂ ಗೊತ್ತಿರಲ್ಲ, ಮತ್ತು ಕರಿತಿರೋರು ಯಾರು ಅಂತಲೂ ಗೊತ್ತಿರಲ್ಲ. ಸೊ ರೂಮಿಂದ ಆಚೆ ಹೋಗಿ ಹಾಲಲ್ಲಿ ಹಿಂದ್ಗಡೆ ಬಾಲ್ಕನಿನಲ್ಲಿ ಎಲ್ಲ ನೋಡ್ತಾರೆ, ಯಾರೂ ಇರಲ್ಲ. ಅಲ್ಲಿಂದ ನೋಡಿ ವಾಪಸ್ ರೂಮಿಗೆ ಬರೋಷ್ಟೊತ್ತಿಗೆ ಅವರು ಮಲಗಿದ್ದ ಮಂಚದ ಪಕ್ಕ ಇರೋ ಒಂದು ಕಿಟಕಿ ಮೇಲೆ ರೋಸ್ ಇರುತ್ತೆ. ಆದರೆ ವಿಚಿತ್ರ ಏನಪ್ಪ ಅಂದರೆ, ಅವರು ಆ ಕಿಟಕಿ ಯಾವುದನ್ನು ತೆಗೆದೇ ಇರಲ್ಲ, ಎಲ್ಲ ಕಿಟಕಿನೂ ಗಾಜಿನ ಡೋರಲ್ಲಿ ಕ್ಲೋಸ್ ಆಗಿರುತ್ತೆ. ಆದರೆ ರೋಸ್ ಹೂವು ಹೇಗೆ ಒಳಗೆ ಬಂತು ಅಂತ ಅವ್ರಿಗೆ ಗೊತ್ತಿರಲ್ಲ. ಅವರು ಆ ಹೆದರಿಕೆಗೆ ಆ ರೋಸ್ ಹೂವನ್ನ ಮುಟ್ಟದೇನೆ ದೇವ್ರನ್ನ ಜ್ಞಾಪಿಸ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಮಾಡಿಕೊಂಡು ಬ್ಯಾಂಕಿಗೆ ಹೋಗಿ ಅಲ್ಲಿ ಅವ್ರ ಸಹಪಾಠಿಗಳ ಜೊತೆ ಇದ್ರ ಬಗ್ಗೆ ಮಾತಾಡ್ತಾರೆ. ಆದರೆ ಅವರು ಕೂಡ ಯಾರೂ ಏನೂ ಉತ್ತರ ಕೊಡಲ್ಲ. ಇವರಿಗೆ ಇದು ತುಂಬ ವಿಚಿತ್ರ ಅಂತ ಅನಿಸಿ ಅಲ್ಲಿಂದ ಹೊರಟು ಮತ್ತೆ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಸಂಜೆ ಬರ್ತಾರೆ. ಸಂಜೆ ಬರಬೇಕಾದ್ರೇ ರಾತ್ರಿ ಊಟಕ್ಕೂ ಕೂಡ ಪಾರ್ಸೆಲ್ ತಂದಿರ್ತಾರೆ. ಬರ್ತಾರೆ, ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬರಬೇಕಾದ್ರೆ ಅವರು ಒಂದು ಅಬ್ಸರ್ವ್ ಮಾಡ್ತಾರೆ. ಏನು ಅಬ್ಸರ್ವ್ ಮಾಡ್ತಾರೆ ಅಂತಂದರೆ, ಆಚೆ ಕಡೆ ಡೋರಿನ ಪಕ್ಕ ಇರೋ ಒಂದು ಚೇರ್ ಕೆಳಗಡೆ ಮತ್ತೆ ಫ್ರೆಶ್ ಆಗಿರೋ ಒಂದು ರೋಸು ಇರುತ್ತೆ. ಅವರಿಗೆ ಮತ್ತೆ ಭಯ ಅದನ್ನು ಮುಟ್ಟೋಕ್ಕೆ, ಅದೇನು ಅಂತಲೂ ನೋಡದೆ ಒಳಗೆ ಹೋಗಿ ಬಾಗಿಲು ಹಾಕೊಳ್ತಾರೆ. ಆ ದಿನ ಮತ್ತೆ ಊಟ ಮಾಡ್ತಾರೆ, ರಾತ್ರಿ ಮಲ್ಕೊಳ್ತಾರೆ. ಮಲ್ಕೊಂಡಿರ್ಬೇಕಾದ್ರೆ ಎರಡು ಮೂವತ್ತ್ಮೂರು ಅದೇ ಟೈಮಿಂಗಿಗೆ ಸೇಮ್ ಅದೇ ಥರ ವಾಯ್ಸ್ ಬರುತ್ತೆ. ಆದರೆ ಈ ಸತಿ ಕಾರ್ತಿಕ್ ಅಂತ ಕರೆಯೋ ಹಂಗಲ್ಲ, ಕೂಕೊಳ್ಳೋಂಗಿರುತ್ತೆ. ಹೇಗೆ ಅಂತಂದರೆ, ಈ ಮನೇಲಿರೋರು ನನ್ನ ಕಾರ್ತಿಕ್ ಅಲ್ಲ, ಈ ಮನೇಲಿ ಯಾರಿದ್ದೀರೋ ಇವಾಗಲೇ ಹೊರಡಿ, ನನಗೆ ಸಹಾಯ ಮಾಡದೆ ನೀವು ಇಲ್ಲಿರಬಾರ್ದು, ಹೊರಡಿ ಅಂತ ಹೇಳುತ್ತೆ. ಇವರು ಏನು ಸಹಾಯ ಅಂತಲೂ ಗೊತ್ತಿರಲ್ಲ, ಹೊರಡಿ ಹೊರಡಿ ಅಂತ ಹೇಳ್ತಿರೋದನ್ನು ಹೆದರ್ಕೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡು ಧೈರ್ಯ ಮಾಡಿಕೊಂಡು ನಾಳೆ ಬೆಳಗ್ಗೆ ಬೆಳಕು ಹರಿತಿರೋ ಹಂಗೇ ಹೊರಡೋಣ ಅಂತ ಅಂದ್ಬಿಟ್ಟು ಹಾಗೆ ಮಲ್ಕೊಳ್ತಾರೆ. ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಂಗೆ ಸೂರ್ಯ ಉದಯನೂ ಆಗಿರಲ್ಲ, ಸೂರ್ಯನ ಸ್ಪರ್ಶ ಆಗ್ತಿರೋ ಅಷ್ಟರಲ್ಲೇ ಬಾಗಿಲು ತೆಗೆದು ಅವ್ರ ಲಗೇಜೆಲ್ಲ ಇಟ್ಕೊಂಡು ಹೊರಡ್ತಾ ಇರ್ತಾರೆ. ಹೊರಡ್ತಾ ಇರಬೇಕಾದ್ರೆ ಗೇಟಿಗೆ ಹೋಗೋಕ್ಕೂ ಮುಂಚೆ ಒಂದು ಕಲ್ಲಿನ ಕಾಂಪೌಂಡ್ ಇರುತ್ತೆ. ಆ ಕಾಂಪೌಂಡಲ್ಲಿ ಒಂದು ದೊಡ್ಡ ಕಲ್ಲಿನಲ್ಲಿ ಸ್ಕ್ರ್ಯಾಚಸ್ ಆಗಿರೋ ಥರ ಹಳೆ ಕನ್ನಡದಲ್ಲಿ ಏನೋ ಬರೆದಿರುತ್ತೆ. ಏನಿದು ಬರೆದಿರೋದು ಅಂತ ನೀಟಾಗಿ ನೋಡ್ತಾರೆ. ಇವರು ಒಂದು ಸ್ವಲ್ಪ ಒಂದೊಂದೇ ಒಂದೊಂದೇ ಪದಗಳನ್ನ ಜೋಡಣೆ ಮಾಡಿ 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 ಕೂರಿಸ್ಕೊಂಡು ಬರೆದಾಗ ಓದಿದಾಗ ಈ ಅರ್ಥ ಬರುತ್ತೆ. ಏನು ಅಂತಂದರೆ, ಈ ಮನೆ ನನ್ನ ಕಾರ್ತಿಕ್ದು, ನನ್ನ ಕಾರ್ತಿಕ್ ಬಿಟ್ಟು ಇಲ್ಲಿ ಯಾರೂ ಇರೋ ಹಾಗಿಲ್ಲ, ಯಾರು ಬಂದು ಇಲ್ಲಿದ್ದೀರಾ ಅಂತಂದರೆ ನನಗೆ ಸಹಾಯ ಮಾಡಬೇಕು, ಇಲ್ಲ ಅಂತಂದರೆ ನಾನು ಅವ್ರನ್ನ ಬಿಡಲ್ಲ, ಕಾಡ್ತೀನಿ, ಜೀವನ ಪೂರ್ತಿ ಕಾಡ್ತೀನಿ ಅಂತ ಸ್ಕ್ರ್ಯಾಚಸಲ್ಲಿ ಬರೆದಿರ್ತಾರೆ. ಇದನ್ನು ನೋಡ್ತಿದ್ದಂಗೆ ಅವರು ಎದ್ದು ನಿಂತ್ಕೊಳ್ತಾರೆ. ಅದು ಕಾಂಪೌಂಡ್ ಕೆಳಗಡೆ ಇರೋದ್ರಿಂದ ಓದ್ಬಿಟ್ಟು ಎದ್ದು ನಿಂತ್ಕೊಳ್ತಾರೆ. ಎದ್ದು ನಿಲ್ತಿದ್ದಂಗೆ ಅವ್ರದ್ದು ಗೇಟ್ ಏನಿರುತ್ತಲ್ಲ, ಗೇಟ್ ತನಗೆ ತಾನೇ ಕ್ಲೋಸ್ ಆಗುತ್ತೆ. ಆಮೇಲೆ ಒಳಗಡೆ ಡೋರ್ ಏನಿರುತ್ತಲ್ಲ, ಡೋರ್ ಓಪನ್ ಆಗುತ್ತೆ. ಅವ್ರು ಬಂದಿರೋ ವೇ ಜಾಗ ಇರುತ್ತಲ್ಲ, ಜಾಗದಲ್ಲಿ ಬಿದ್ದಿರೋ ಎಲ್ಲ ಎಲೆಗಳು ಕೂಡ ತನಗೆ ತಾನೇ ಜಾಗ ಮಾಡಿಕೊಂಡು ಒಳಗೆ ಹೋಗೋ ಥರ ಜಾಗ ಮಾಡಿಕೊಡುತ್ತೆ ಇವ್ರಿಗೆ. ಈಗ ಬರೋ ಕ್ವಶನ್ ಏನಪ್ಪ ಅಂತಂದರೆ, ಡೋರ್ ಯಾರು ತೆಗ್ದಿದ್ದು? ಆಲ್ರೆಡಿ ಆ ಕಾರ್ತಿಕ್ ಅಂತ ಕೂಗ್ತಿದ್ದು ಆ ಹೆಂಗಸು ಒಳಗಡೆ ಇದ್ಲಾ? ಮತ್ತು ಇವರು ಆ ಹುಡುಗಿಗೆ ಹೆಲ್ಪ್ ಮಾಡ್ತಾರಾ ಅಥವಾ ಅವಳು ಇವ್ರನ್ನ ಜೀವನ ಪೂರ್ತಿ ಕಾಡ್ತಾಳ? ಈ ಮ್ಯಾನ್ಷನ್ ಹೌಸ್ದು ಕತೆ ಏನು? ಎಲ್ಲದನ್ನ ತಿಳ್ಕೊಳ್ಳೋಕ್ಕೆ ಪಾರ್ಟ್ ಟೂಗೆ ವೆಯ್ಟ್ ಮಾಡಿ.